ಸೆಪ್ಟೆಂಬರ್ ಹನ್ನೊಂದರಂದು ಪಾಂಡವಪುರ ಪುರಸಭೆ ಅಧಿಕಾರಿಗಳ ದುರಾಡಳಿತವನ್ನು ಖಂಡಿಸಿ ವಿವಿಧ ಸಾರ್ವಜನಿಕರೊಡಗೂಡಿ ಬೃಹತ್ ಪ್ರತಿಭಟನೆ ನಡೆಸಲಾಗುವುದು ಎಂದು ಬಿಜೆಪಿ ಮುಖಂಡ ಎಚ್ ಎಂ ಮಂಜುನಾಥ್ ತಿಳಿಸಿದರು. ಪಾಂಡವಪುರ ಪಟ್ಟಣದ ಹಾರೋಹಳ್ಳಿ ಗ್ರಾಮದ ಹೊರವಲಯದಲ್ಲಿರುವ ವಸೂಲು ಮಾರಮ್ಮ ದೇವಸ್ಥಾನದ ಆವರಣದಲ್ಲಿ ಹಲವಾರು ಮುಖಂಡರ ಜೊತೆ ಸಭೆ ನಡೆಸಿ ಈ ಕುರಿತು ತೀರ್ಮಾನ ಕೈಗೊಂಡ ಕೈಗೊಳ್ಳಲಾಗಿದೆ ಎಂದು ಮಂಜುನಾಥ್ ತಿಳಿಸಿದರು. ಪುರಸಭೆಯಲ್ಲಿ ಇತ್ತೀಚಿನ ದಿನಗಳಲ್ಲಿ ಲಂಚಗುಳಿತನ ಹೆಚ್ಚಾಗಿದ್ದು ದುರಾಡಳಿತ ತಾಂಡವವಾಡುತ್ತಿದೆ. ಆಗ ನಿವೇಶನ ಬದಲಾವಣೆ ಮಾಡುವಂಥದ್ದು ಸೇರಿದಂತೆ ಹಲವಾರು ಭ್ರಷ್ಟಾಚಾರಗಳು, ಹಗರಣಗಳು ನಡೀತಾ ಇವೆ. ಕಳೆದ ಕೆಲವು ದಿನಗಳ ಹಿಂದೆ ಗಣಪತಿ ಮೂರ್ತಿ ಸೀಜ್ ಮಾಡಿದ ವಿಚಾರಕ್ಕೆ ಎಪ್ಪತ್ತು ಸಾವಿರ ಲಂಚ ಕೇಳಿರೋದ್ರಿಂದ ಅನ್ನೋ ಪ್ರಕರಣ ಕಾಣಬಹುದಾಗಿದೆ ಎಂದು ಮಂಜುನಾಥ್ ದೂರಿದ ದೂರಿದರು. ಹನ್ನೊಂದರಂದು ದುರಾಡಳಿತ ಅಳಿಸಿ ಪಾಂಡವಪುರ ಪುರಸಭೆ ಉಳಿಸಿ, ನಮ್ಮ ಹಕ್ಕು ನಮ್ಮ ಪುರಸಭೆ ಎಂಬ ಘೋಷವಾಕ್ಯ ಅಡಿ ಪ್ರತಿಭಟನೆ ನಡೆಸಲಾಗುವುದು ಎಂದು ಅವರು ತಿಳಿಸಿದರು. ಈ ವೇಳೆ ಪುರಸಭೆ ಮಾಜಿ ಅಧ್ಯಕ್ಷ ಪಿ ಎಸ್ ಜಗದೀಶ್ ಅಡಿಕ ನಡೆಯನ್ನು ಖಂಡಿಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಹಿರಿಮಳಿ ಶ್ರೀನಿವಾಸ್ ಸೇರಿದಂತೆ ಹಲವರು ಭಾಗವಹಿಸಿದರು.
ಕುಂಟೇಗೌಡರ ಕಾಂಪ್ಲೆಕ್ಸ್ ಇದು ಅವರ ಜಮೀನಿನ ಸಮಯ ಸಮೀಪ ನಮ್ಮ ಏನು ಪುರಸಭೆ ಆಸ್ತಿ ಇದೆ, ಆ ಸ ಖಾತಾ ನಂಬರಲ್ಲೇ ಇದೆ. ಅದನ್ನು ನಮ್ಮ ಪುರಸಭೆಯವರು ವಶಪಡಿಸ್ಕೊಳ್ಳದೆ ಅನ್ಯರಿಗೆ ಅದನ್ನು ಬಿಟ್ಕೊಡ್ತಾ ಇದ್ದಾರೆ. ಅದರ ವಿರುದ್ಧವಾಗಿ ಮತ್ತೆ ಪಾಂಡವಪುರದಲ್ಲಿ ತುಂಬ ಏನು ಸರ್ವೆ ನಂಬರ್ಗಳಿದೆ, ಅದನ್ನು ನಾನು ಮುಂದಿನ ದಿನದಲ್ಲಿ ಹೇಳ್ತೀನಿ. ಅದನ್ನೆಲ್ಲ ಬಡವ್ರ ಬಗ್ಗರಿಗೆ ಸೈಟ್ ಹಂಚಬೇಕು. ಅದ್ರ ಬದಲು ಅಲ್ಲಿ ಕೆಲವು ಸೇರ್ಕೊಂಡಿರುವಂಥ ಕೆಲವು ಪಟ್ಟಭದ್ರ ಹಿತಾಸಕ್ತಿಗಳಿಂದ ಅದನ್ನು ಇದನ್ನು ಏನು ಸೈಟ್ನ ಪರಭಾರೆ ಮಾಡೋಕ್ಕೆ ಅಥವಾ ಬಡವ್ರಿಗೆ ಹಂಚೋದಕ್ಕೆ ಬಿಡ್ತಾ ಇಲ್ಲ. ಇವೆಲ್ಲರ ವಿರುದ್ಧವಾಗಿ ನಾವೆಲ್ಲರೂ ಸೇರಿ ಈ ಮುಂದಿನ ಗುರುವಾರ ಹೋರಾಟ ಮಾಡ್ತೀವಿ. ಆ ಹೋರಾಟಕ್ಕೆ ಸಾರ್ವಜನಿಕರು ಹೆಚ್ಚಿನ ಬೆಂಬಲ ಕೊಡಬೇಕು. ಇದಕ್ಕೆ ಮಾಜಿ ಸದಸ್ಯರುಗಳು ಆಗ್ಬೋದು, ನಾಗರಿಕ ಬಂಧುಗಳಾಗ್ಬೋದು, ಚುನಾಯಿತ ಪ್ರತಿನಿಧಿಗಳು ಎಲ್ಲರೂ ಸಹ ಇದಕ್ಕೆ ಸಹಕಾರ ಕೊಟ್ಟು ಪುರಸಭೆನ ಉಳಿಸ್ಬೇಕು, ಪುರಸಭೆಯ ದುರಾಡಳಿತನ ತೊಲಗಿಸ್ಬೇಕು ಅಂತ ನಾನು ಈ ಮೂಲಕ ಕೇಳ್ಕೊಳ್ತೀನಿ.
ಪುರಸಭೆಗೆ ಹೋದಾಗ ಏನಾಯಿತು, ಪುರಸಭೆಯಲ್ಲಿ ನಮ್ಮ ನಾನೇನು ತಿಳ್ಕೊಂಡೆ ಅಂತಂದರೆ ಎಲ್ಲ ಕಾಂಪ್ರಮೈಸ್ ಆಗಿರ್ಬೇಕು, ಪುರಸಭೆ ಕರೀತಾವ್ರೆ ಅಂತ. ಅಲ್ಲಿ ಹೋದಾಗ ಚೀಫ್ ಆಫೀಸರು ಏನೇನೋ ವಿಚಾರ ಗ್ರಿಡ್ಜ್ ಇಟ್ಕೊಂಡಿದ್ರೋ ಗೊತ್ತಿಲ್ಲ. ಇದ್ರ ಹಿಂದಿನ ದಿನಗಳಲ್ಲಿ ಏನಾಗಿತ್ತು ಅಂತಂದರೆ, ಈ ಗಣಪತಿ ನಮ್ಮ ಸಿ ಸಿ ತಮ್ಮ ತಂಗಿ ಮಕ್ಕಳು ಗಣಪತಿ ಕೂರಿಸಿದ್ರಲ್ಲ, ಗಣಪತಿ ಮಾರ್ತಿದ್ರಲ್ಲ, ಅವಾಗ ಒಂದು ಇದು ಅವಾಗ ಒಂದು ಗಣಪತಿಯನ್ನು ಸೀಸ್ ಮಾಡಿ ಮೂವತ್ತೈದು ಸಾವಿರ ಪೆನಾಲ್ಟಿ ಹಾಕ್ತೀನಿ ಅಂತ ಹೊರಟಿದ್ರು. ಅವಾಗೆಲ್ಲ ಫೋನ್ ಮಾಡಿದಾಗ ಎಮ್ ಎಲ್ ಎಗೂ ಹೇಳೋರೆ, ನಮಗೂ ಹೇಳೋರೆ, ಎಲ್ಲ ಹಾಕಿದಾಗ ಹತ್ತು ಸಾವಿರ ರೂಪಾಯಿ ಪೆನಾಲ್ಟಿ ಹಾಕಿ ಕಳಿಸ್ಕೊಡ್ತೀನಿ ಅಂತೇಳಿ ಪೆನಾಲ್ಟಿ ಹಾಕ್ಸಿದ್ರು. ಇವ್ರು ದುಡ್ಡನ್ನು ಕಟ್ಬಿಟ್ಟಿದ್ರು. ಕೀ ಕೊಡುವಾಗ ಅವ್ರ ಆಫೀಸಲ್ಲಿ ಇರ್ತಕ್ಕಂಥನು ನಾಗೇಶಾನನ್ನು ನಾಗೇಶಾನನ್ನು ಇಲ್ಲ ಎಪ್ಪತ್ತು ಸಾವಿರ ದುಡ್ಡು ಕೊಟ್ಟರೆ ಮಾತ್ರ ಬಿಡ್ತೀವಿ, ಇಲ್ಲ ಬಿಡೋದಿಲ್ಲ ಅಂತ ಆ ಹುಡುಗರಿಗೆ ಡಿಮ್ಯಾಂಡ್ ಇಟ್ಟವನೆ. ಡಿಮ್ಯಾಂಡ್ ಇಟ್ಟಾಗ ಏನಾಗುತ್ತೆ, ಯಾರು ಎಪ್ಪತ್ತು ಸಾವಿರ ಕೇಳಿದ್ರು ಅಂತ ನಾವು ಅಟ್ಯಾಕ್ ಮಾಡಿಕ್ಕೆ ಹೋದಾಗ, ಫೋ ವಿಷಯ ಗೊತ್ತಾದಾಗ ಚೀಫ್ ಆಫೀಸರ್ಗೆ ಫೋನ್ ಹಾಕಿ ಯಾವನ್ ಎಪ್ಪತ್ತು ಸಾವಿರ ಕೇಳೋನೆ ಅವನಿಗೆ ಗುರುವಾರ ದಿನ ಡ್ಯೂಟಿ ಲಾಸ್ಟು, ಎಪ್ಪತ್ತು ಸಾವಿರ ಕೇಳಿ ಏನಾರ ಕೇಳಿರೋದು ಪ್ರೂವ್ ಆದರೆ ಅವನ್ನ ಬಿಡಿಕಿಲ್ಲ ಅಂತ ಅಂದಾಗ ಅವನೇ ಮಾಡಿದ್ರು, ಕೀ ಎಲ್ಲ ಕೊಟ್ಟು ಕಳಿಸ್ಬಿಟ್ಟು ಸುಮ್ಮನೆ ಆಗ್ಬಿಟ್ಟು. ಈ ಗಿಡ್ಜು ಒಳಗದೆ ಓದೇಟ್ಗೆನೆ ಅವನು ಚೀಫ್ ಆಫೀಸರ್ ರಾಂಗ್ ಆಗಿದ್ದ ರಾಂಗ್ ಆಗಿದ್ದ ಮಧು ಬೇಡ ಬಿಡು. ಆತ್ಮೀಯ ಬಂಧುಗಳ, ಏನು ಪಾಂಡವಪುರ ಪುರಸಭೆಯ ಒಂದು ವಿಚಾರವಾಗಿ ಏನು ಒಂದು ಭ್ರಷ್ಟಾಚಾರ ಯಾವ್ದು ಸೆಂಟೆನ್ಸ್ ಹೇಳೋದಲ್ಲ, ತಾಳು ನಿಲ್ಲಿಸ್ಬಿಡು. ಆತ್ಮೀಯ ಬಂಧುಗಳೇ, ಏನು ಇವತ್ತು ಪುರಸಭೆ ಅವ್ಯವಹಾರ ಮತ್ತು ಲಂಚಗುಳಿತನ ಹೆಚ್ಚಾಗಿದ್ದು ಇದೆಲ್ಲ ಸಾರ್ವಜನಿಕರಿಂದ ನಮಗೀಗ ಅಹವಾಲು ಬಂದಿದೆ. ಅದ್ರ ವಿಚಾರವಾಗಿ ನಾವೆಲ್ಲ ಇವತ್ತೊಂದು ದಿನ ಸೇರಿ ಬರೋ ಗುರುವಾರ, ನಾಳೆ ಗುರುವಾರ ಎಂಟು ದಿನಕ್ಕೆ ಹನ್ನೊಂದು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರ ಬೆಳಗ್ಗೆ ಹನ್ನೊಂದು ಗಂಟೆಗೆ ದುರಾಡಳಿತ ಅಳಿಸಿ ಪುರಸಭೆ ಉಳಿಸಿ ನಮ್ಮ ಹಕ್ಕು ನಮ್ಮ ಪುರಸಭೆ ಅಂತಕ್ಕಂಥ ಒಂದು ಸ್ಲೋಗನ್ನಿಂದ ಹೋರಾಟ ಮಾಡ್ತಾ ಇದ್ದೀವಿ. ಸಾರ್ವಜನಿಕರ ಒಡಗೂಡಿ ಪುರಸಭೆಯಲ್ಲಿರ್ತಕ್ಕಂಥ ಅನ್ಯಾಯ, ಅಕ್ರಮ, ಹಣದ ವ್ಯವಹಾರ, ಸೈಟ್ ಬದಲಾವಣೆ ಮತ್ತು ಅಕ್ರಮ ವಿಚಾರಗಳೆಲ್ಲನೂ ತೆಗೆದುಕೊಂಡಂಥ ಮತ್ತು ಸಾಮಾನ್ಯ ಪ್ರಜೆಗಳಿಗೆ ಬೆದರಿಸ್ತ ತಂತ್ರ ಮಾಡ್ತಕ್ಕಂಥ ಎಲ್ಲ ವಿಚಾರನೂ ಒಳಗೊಂಡಂತೆ ಸಾರ್ವಜನಿಕರಿಂದ ಆಹ್ವಾನ ಪಡ್ಕೊಂಡು ಅವತ್ತೊಂದು ಉಗ್ರ ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಈ ಒಂದು ಹೋರಾಟಕ್ಕೆ ಪಾಂಡವಪುರ ಟೌನಲ್ಲಿರ್ತಕ್ಕಂಥ ಎಲ್ಲ ಪುರಪಿತೃಗಳಿರ್ಬೋದು, ಮಾಜಿ ಪುರಪಿತೃಗಳಿರ್ಬೋದು, ಸಾರ್ವಜನಿಕರಿರ್ಬೋದು ಮತ್ತು ಚುನಾಯಿತ ಮಾಜಿ ಪ್ರ ಪ್ರತಿನಿಧಿಗಳು ಎಲ್ಲರೂ ಸಹ ಈ ಬಂದು ಈ ಕಾರ್ಯಕ್ರಮನ ಯಶಸ್ವಿಗೊಳಿಸಬೇಕು ಅಂತ ಈ ಮೂಲಕ ನಾವು ಕೋರ್ತಾ ಇದ್ದೀವಿ.
ಬಂದ್ರಪ್ಪ, ಬಾತಿರಪ್ಪ, ಬನ್ನಿ.
ಹತ್ರ ಹೋಗ್ಬಿಡಿ, ವಿಡಿಯೋ ಕವರ್ ಆಗಲ್ಲ.
ಮಧು ಮಧು.
ನೀವು ಸೈಡಲ್ಲಿ ಇರೋರ ಹತ್ರ ಹೋಗ್ಬಿಡಿ.